ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದ್ರೂ ಏನಪ್ಪಾ ಅಂತಂದ್ರೆ ಫ್ರೆಂಡ್ಸ್, ಪ್ರತಿಯೊಬ್ರು ಕೂಡ ಹಣನ ಟ್ರಾನ್ಸ್ಫರ್ ಮಾಡೋದಕ್ಕೆ PhonePe, Google Pay, Paytm ಅಂತಹ ಅಪ್ಲಿಕೇಶನ್ಸ್ಗಳನ್ನ ತುಂಬಾ ಜನ ಯೂಸ್ ಮಾಡ್ತೀರಾ. ಬಟ್ ನೀವು ಫಸ್ಟ್ ಟೈಮ್ ಏನಾದ್ರು ಕ್ರಿಯೇಟ್ ಮಾಡ್ಬೇಕಾದ್ರೆ ಕೆಲವೊಂದು time wrong U P I pin ಹಾಕ್ಬಿಟ್ಟು ಬ್ಯಾಂಕ್ ಬ್ಯಾಂಕ್ ಕಡೆಯಿಂದ ಒ ಟಿ ಪಿ ಸಹ ನಿಮಗೆ ಬರ್ತಾ ಇರೋದಿಲ್ಲ. ಟ್ರೈ ಮಾಡಿರ್ತೀರಾ, ಎರಡು ಮೂರು ಸಲ ಟ್ರೈ ಮಾಡಿ ಟ್ರೈ ಮಾಡಿ ನಿಮ್ಗೆ ಗೊತ್ತಿಲ್ಲದೇನೆ ಒಂದ್ಸಲ ಬ್ಯಾಂಕ್ ಕಡೆಯಿಂದ ಒ ಟಿ ಪಿ ಬರೋ ಸ್ಟಾಪ್ ಆಗ್ಬಿಟ್ಟಿರುತ್ತೆ, ಓಕೆನಾ? ಈ ಒಂದು ಟೈಮಲ್ಲಿ ನಿಮಗೆ problem ಆಗುತ್ತೆ, ನಿಮಗೆ ಒ ಟಿ ಪಿ ಬರದ ಬರಲಿಲ್ಲ ಅಂತಂದ್ರೆ. ಈ ಟೈಮಲ್ಲಿ ಏನು ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ನಮ್ಮೊಂದು ಯೂಟ್ಯೂಬ್ ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ನೀವು ಪ್ರತಿಯೊಬ್ಬರು ಕೂಡ ಒಬ್ರಿಗಾರು ಶೇರ್ ಮಾಡಿ, ಓಕೆನಾ ಫ್ರೆಂಡ್ಸ್? ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಗೈಸ್, ಮೊದಲನೇದಾಗಿ ನಾನು ಹೇಳೋದೇ ಆದ್ರೆ, ನೀವು ಫೋನ್ ಪೇನ ಫಸ್ಟ್ ಟೈಮ್ ಕ್ರಿಯೇಟ್ ಮಾಡ್ತಿದ್ದೀರಾ ಅಂತಂದ್ರೆ ನಿಮಗೆ ನೂರು ರೂಪಾಯಿ ಫ್ರೀಯಾಗಿ ಸಿಗುತ್ತೆ. ಅದು ಯಾವ ರೀತಿ ಅಂತ ನೀವು ಕೇಳೋದೇ ಆದ್ರೆ, ನಿಮ್ಮ ಫ್ರೆಂಡ್ಸ್ಗಳು ಯಾರು ಯಾರ ಯಾರಾದರೂ ಆಲ್ರೆಡಿ ನಿಮ್ಮ ಒಂದು phonepe ಅಕೌಂಟ್ ಸಾರಿ ಅವರ ಒಂದು ಫೋನ್ ಪೇ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡು ಯೂಸ್ ಮಾಡ್ತಿದ್ರೆ ಅವರಿಂದ ಲಿಂಕನ್ನು ಕಳ್ಸ್ಕೊಂಡು ಆ ಲಿಂಕಿನ ಡೌನ್ಲೋಡ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ನಿಮ್ಮ ಕಡೆಯಿಂದ ಅವ್ರಿಗೆ ನೂರು ರೂಪಾಯಿ ಹೋಗುತ್ತೆ. ಬೇಕು ಅಂದ್ರೆ ನೀವು ಕೂಡ ಅವ್ರಿಗೆ ಅವ್ರ ಕಡೆಯಿಂದ ನೀವು ಕಳ್ಸ್ಕೋಬೋದು, ಓಕೆನಾ? ಇದೊಂದು ಸಿಂಪಲ್ ಟ್ರಿಕ್, ಓಕೆನಾ? ಈ ವಿಡಿಯೋ ನೋಡೋರಿಗೆ ಒಂದು ಬೋನಸ್ ಟ್ರಿಕ್, ಓಕೆನಾ? ಇದು ಇರಲಿ, ಪರವಾಗಿಲ್ಲ. ಇವಾಗ ಕಂಟಿನ್ಯೂ ಮಾಡ್ತಾ ಹೋಗೋಣ ಫ್ರೆಂಡ್ಸ್. ಇವಾಗ ಒ ಟಿ ಪಿ ಬರಲಿಲ್ಲ ಅಂದ್ರೆ ಏನ್ ಮಾಡಬೇಕು ಅಂತ ಕೇಳೋದೇ ಆದ್ರೆ ನೀವು ಫ್ರೆಂಡ್ಸ್, ಇವಾಗ ನಂದು ಎಸ್ ಬಿ ಐ ಅಕೌಂಟ್ ಇದೆ ನನ್ನೊಂದು, ಓಕೆನಾ? ಇವಾಗ ಏನ್ ಮಾಡಬೇಕು? ಎಸ್ ಬಿ ಐ ಅಕೌಂಟ್ ಇದ್ರೆ ಒ ಟಿ ಪಿ ಬರ್ತಿಲ್ಲ, ಫೋನ್ ಪೇ ಕ್ರಿಯೇಟ್ ಮಾಡೋದಕ್ಕೆ ಹೋಗಿದ್ದೀನಿ ಫಸ್ಟ್ ಟೈಮು, ಸುಮಾರು ಸಲ ಅಟೆ ಅಟೆಂಡ್ ಮಾಡಿದ್ದೀನಿ, ಬಟ್ ಅದು ಒ ಟಿ ಪಿ ಬ್ಯಾಂಕ್ ಕಡೆಯಿಂದ ಬರ್ತಿಲ್ಲ. ಇವಾಗ ಏನ್ ಮಾಡಬೇಕು ಅಂತ ನೀವು ಕೇಳೋದೇ ಆದ್ರೆ ಫ್ರೆಂಡ್ಸ್, ಸಿಂಪಲ್ ವಿಷಯ. ನೀವು ಬ್ಯಾಂಕಿಗೆ ನಿಮ್ಮ ಒಂದು ಪಾಸ್ಬುಕ್ ಆರ್ ಜೆರಾಕ್ಸ್ ತಗೊಂಡೋಗಿ, ಮತ್ತೆ ಆಧಾರ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ಜೆರಾಕ್ಸ್ ತಗೊಂಡೋದ್ರೆ ಸಾಕು ನೀವು. ಮತ್ತೆ ಮೊಬೈಲ್ ಇತ್ತು ಅಂದ್ರೆ ಮೊಬೈಲ್ ತಗೊಂಡೋಗಿ, ಅವಶ್ಯಕತೆ ಇರೋದಿಲ್ಲ ಆಪ್ಷನ್, ಓಕೆನಾ? ಹೋಗಿ ಆಧಾರ್ ಕಾರ್ಡು ಮತ್ತೆ ಪಾಸ್ಬುಕ್ ಒರಿಜಿನಲ್ ಆದ್ರೂ ಪರವಾಗಿಲ್ಲ, ಜೆರಾಕ್ಸ್ ಆದ್ರೂ ಪರವಾಗಿಲ್ಲ, ತಗೊಂಡೋಗಿ ನಿಮಗೆ ಅಲ್ಲಿ ಮಾಮೂಲಿ ಅಕೌಂಟ್ನಲ್ಲಿ ಚೆಕ್ ಮಾಡೋದಕ್ಕೆ ಇರ್ತಾರಲ್ಲ, ಅಂದರೆ ಬ್ಯಾಲೆನ್ಸ್ಗಳೆಲ್ಲ ವಹಿವಾಟು ಮಾಡೋದಕ್ಕೆ ನಿಮಗೆ ಹೆಲ್ಪರ್ ಇರ್ತಾರಲ್ಲ ಒಬ್ರು, ಹೋಗಿ ಅವರ ಹತ್ರ ಸರ್ ಒ ಟಿ ಪಿ ಬರ್ತಾ ಇಲ್ಲ ಬ್ಯಾಂಕ್ ಕಡೆಯಿಂದ ಫೋನ್ ಪೇನ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಅಂತ ನೀವು ಕೇಳೋದೇ ಆದರೆ ಅಲ್ಲಿ ಅವರು ನಿಮ್ಮ ಒಂದು ಅಕೌಂಟಿಂದ ಒ ಟಿ ಪಿ ಬರ್ತಾರಲ್ಲ ಅದನ್ನ ಪುಷ್ ಮಾಡ್ತಾರೆ, ಇಲ್ಲ ರಿಫ್ರೆಶ್ ಕೂಡ ಮಾಡ್ತಾರೆ. ಅವಾಗ ನಿಮಗೆ ಫೋನ್ ಪೇನ ಕ್ರಿಯೇಟ್ ಮಾಡ್ಕೋಬೇಕಾದ್ರೆ ಒ ಟಿ ಪಿ ಅನ್ನೋದು ನಿಮಗೆ ಸೆಂಡ್ ಆಗ್ತಾ ಬರುತ್ತೆ, ಓಕೆನಾ ಫ್ರೆಂಡ್ಸ್? ಸಿಂಪಲ್ ಮೆಥಡು ಇಷ್ಟೇ. ಅತಿಯಾಗಿ ಟ್ರೈ ಮಾಡೋದಕ್ಕೆ ಹೋಗ್ಬಿಡಿ. ಅಕಸ್ಮಾತ್ ನೀವೇನಾದ್ರು U P I U P I ಪಿನ್ಸ್ಗಳನ್ನ ಅತಿಯಾಗಿ ತಪ್ಪು ಮಾಡೋದು ಈ ರೀತಿ ಮಾಡಿದಾಗ ಈ ರೀತಿ ಪ್ರಾಬ್ಲಮ್ಸ್ ಕೂಡ ಆಗುತ್ತೆ. ಹೋಗಿ ಒಂದ್ಸಲ ಬ್ಯಾಂಕಲ್ಲಿ ಈ ರೀತಿ ಒ ಟಿ ಪಿ ಬಂದಿಲ್ಲ ಅಂದಾಗ ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್? ಹೋಗಿ ಕೊಡಿ ಆಧಾರ್ ಕಾರ್ಡ್ ಮತ್ತೆ ಪಾಸ್ಬುಕ್ ಜೆರಾಕ್ಸ್ ಅಥವಾ ಒರಿಜಿನಲ್ನ, ನಿಮಗೆ ವಿತಿನ್ ಸೆಕೆಂಡ್ನಲ್ಲಿ ನಿಮಗೆ ಅದು ಆಕ್ಟಿವೇಟ್ ಆಗ್ತಾ ಬರುತ್ತೆ. ಒನ್ ಅವರ್ ಅಥವಾ ಟೂ ಅವರ್ ಬೇಕಾಗುತ್ತೆ, ಹಾಫ್ ಆನ್ ಅವರಲ್ಲಿ ಅದು ಕ್ಲಿಯರ್ ಆಗುತ್ತೆ, ಓಕೆನಾ ಫ್ರೆಂಡ್ಸ್? ಇಷ್ಟೇ ಈ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್. ಇದಕ್ಕೆ ತುಂಬ ಜನ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡಿರ್ತೀರಾ ಫ್ರೆಂಡ್ಸ್. ಈ ವಿಡಿಯೋ ಯೂಸ್ಫುಲ್ ಆಯಿತು ಅಂತಂದರೆ ಈಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಓಕೆನಾ friends? Love you all, take care, bye friends.